ಮಾತಾಡಿ ನಂದು ತುಂಬಾ ತಪ್ಪಾಯ್ತು. ಜೈ ಅಪ್ಪು ಸರ್, ಜೈ ಆಂಜನೇಯ. ದೊಡ್ಡ ಮನೆಯವ್ರು ದೊಡ್ಡವರು, ಜೈ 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 ದೊಡ್ಡವರು.
ದೊಡ್ಡ ಮನೆ ಬಗ್ಗೆ ಏನ್ ಮಾತಾಡಿದಿ?
ದೊಡ್ಡ ಮನೆ ಬಗ್ಗೆ ಏನು ಮಾತಾಡಿ?
ದೊಡ್ಡ ಮನೆ ಚಿಕ್ಕ ಮನೆ ಅಲ್ಲ.
ಆಯ್ತಣ್ಣ, ದೊಡ್ಡ ಮನೆ ಯಾವತ್ತಿದ್ರು ದೊಡ್ಡ ಮನೆನೇ. ಶಿವರಾಜ್ ಕುಮಾರ್ ಅವ್ರು ಜೈ, ಅಪ್ಪು ಸರ್ ಜೈ, ರಾಜ್ಕುಮಾರ್ ಅಣ್ಣ ಜೈ. ನಾನು ಮಾತಾಡಿದ್ದು ದಯವಿಟ್ಟು ನನ್ನ ಕ್ಷಮಿಸ್ಬಿಡಿ ಅಣ್ಣ.
ಯಾಕೆ ಆ ಥರ ಮಾತಾಡಿದ? ಯಾಕೆ ಮಾತಾಡಿದ ಆ ಥರ?
ಅಣ್ಣ, ಅವತ್ತು ಎಣ್ಣೆ ಹೊಡೆದಿದ್ದೆ ಅಣ್ಣ, ಅದಕ್ಕೆ ಹಂಗ್ ಮಾತಾಡಿದೆ.
ಎಣ್ಣೆ ಹೊಡೆದ್ರೆ ಹೆಂಗ್ ಬೇಕಾ ಹಂಗ್ ಮಾತಾಡೋದು?
ಆಯ್ತಣ್ಣ, ದಯವಿಟ್ಟು ನನ್ನ ಕ್ಷಮಿಸ್ಬಿಡಿ ಅಣ್ಣ, ಯಾವತ್ತೂ ಮಾತಾಡಲ್ಲ ಅಣ್ಣ.
ಇಲ್ಲ, ನೀನೇ ಮಾತಾಡಿದೆ ಇಲ್ಲ ಯಾರೋ ಮಾತಾಡೋ ಅಂತ ಹೇಳ್ಕೊಟ್ರ?
ಯಾರೋ ಮಾತಾಡು ಅಂತ ಹೇಳ್ಕೊಟ್ಟಿಲ್ಲ.
ಯಾರದು?
ಅವ್ರ ಬೇರೆ ಊರವ್ರಣ್ಣ, ಅವ್ರು ಗುಲ್ಬರ್ಗದವ್ರಣ್ಣ.
ಯಾವ ಊರು? ಏನಂತ ಹೇಳ್ಕೊಟ್ರು?
ಹೆಸ್ರು ಅಂತ ಏನು ಹೇಳಿಲ್ಲ ಅಣ್ಣ.
ಏನಂತ ಹೇಳ್ಕೊಟ್ರು?
ಅವ್ರು ಹೇಳಿದ್ದು, ನಾನು ಅಲ್ಲಿ ಸುಮ್ನೆ ನಿಂತಿದ್ದಣ್ಣ, ಹೇಳೋದು ದೊಡ್ಡದಾಗೆ, ದೊಡ್ಡ ಮನೆ ಏನಿಲ್ಲ ಚಿಕ್ಕ ಮನೆ ಏನಿಲ್ಲ ಅಂದ್ಬಿಟ್ಟು ಅವ್ರು ಹೇಳ್ಕೊಟ್ಟಿದ್ದಣ್ಣ. ನಮ್ಮ ಹೆಂಡ್ತಿನೂ ಅಪ್ಪು ಫ್ಯಾನು, ನಾನು ಅಪ್ಪು ಫ್ಯಾನ್ ಅಣ್ಣ. ನಮ್ಮ ಹೆಂಡತಿಗೆ ಫೋನ್ ಮಾಡ್ಕೊಡ್ತೀನಿ, ಮಾತಾಡಿ ಅಣ್ಣ ಬೇಕಂದ್ರೆ.
ಕುಡ್ದಾಗ ಹೆಂಗ್ ಬೇಕೋ ಹಂಗ್ ಮಾತಾಡ್ಬಾರ್ದು.
ಇದೇ ಲಾಸ್ಟ್ ಆಯ್ತಾ?
ಲಾಸ್ಟ್.
ನಿಮ್ಮಮ್ಮನ್ನ ಕೆ ಬುಲ್ಡ ಹೊಡೆದಾಕ್ಬಿಡ್ತೀನಿ.
ಆಯ್ತಣ್ಣ, ತಪ್ಪಾಯ್ತಣ್ಣ.